ಏ ತಾಯಿ ಜಾನಕಿ, ಜಾನಕಿ ಎಲ್ಲಿದೀಯೇ? ಬಾರೇಕ, ಒಳಗೆ ಅಡಿಗೆ ಮಾಡ್ತಾವನಿ ಕಂಬ. ಆರು ಗಂಟೆಗೆ ಹೋದ ಅದೇನು ಮಾಡ್ತಾ ಇದ್ದಾನ ಕಾಣೆ ಆ ಟೀ ಅಂಗಡಿ ತವ. ಅದೇನು ವಟ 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 ಮಾತಾಡ್ಕೊಂಡು ಕೂತವನ ತಗಿ. ಇಷ್ಟೊತ್ತಾದ್ರೂ ಒಳಗೆ ಬಂದಿದ್ದಾನೆ. ಇನ್ನ ಮಗ ಬಂಟಿ ನೀರುದಿಲ್ಲ, ಹಿಟ್ಟಾಗಿಲ್ಲ. ಈ ಹಾಳಾದ ಮುದ್ಕಿ ವಟ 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 ಅಂತಾಳ ಆಚೆ ಕಡೆ. ಹತ್ತು ರೂಪಾಯಿನ ಬದುಕು ಮಾಡಲ್ಲ ಏನಿಲ್ಲ, ವಟಗರೆ ಯಾಕೇನು? ಯಾಕೆ ತಾಯಿ ಹಿಂಗೆ ವಟ ವಟ ಅಂತಿದ್ದೆ ಅಡುಗೆ ಮನೇಲಿ ಕೂತ್ಕೊಂಡು? ಅಲ್ಲ ಕಳ್ಳೆ ಅಕ್ಕ, ಒತ್ತರ ಆರು ಗಂಟೆಗೆ ಹೋದನು ಕಣೆ ಅಕ್ಕ ಅವನು. ಆ ಒಂದು ಕಸ ಹಾಕ್ಲಿಲ್ಲ ಏನಿಲ್ಲ, ಎದ್ದಿ ದಡಾರ್ನ ಹೋಗ ಟೀ ಅಂಗಡಿ ತಗ ಕೂತ್ಕೊಂಡ್ರೆ ಯಾರೇಕ ಕೆಲಸ ಮಾಡೋರಿಲ್ಲಿ? ಆ ಇನ್ನ ಅಡ್ಗಾಗಿಲ್ಲ, ಆ ಮಗ ಬಂಟಿ ನೀರುದಿಲ್ಲ, ಎಷ್ಟು ಬದುಕಿದಾವೇಕ ಒತ್ತರ ಎದ್ರೆ? ಏ ಬಾ, ನಮ್ಮ ಶಂಕರಿಗೂ ಬುದ್ಧಿಲ್ಲ ಕಣ. ಒತ್ತರ ಎದ್ದಿ ಅಲ್ಲೋ ಕೂತ್ಕೊಂಡ್ರೆ ಏನು ಅಲ್ಲಿ ಕೂತಿರೋರೆಲ್ಲ ಬಂದು ನಮ್ಮ ಮನೆ ಬದುಕು ಮಾಡ್ಕೊಟ್ಟಾರೆ, ಮಗ ಬಂಟಿ ನೀರು ಎದ್ಬೇಡ್ವೆ? ಏ ಅದೇನು ಬತ್ತ ಬತ್ತ ಹಿಂಗಾಡ್ತಾನಪ್ಪ. ಹಿಂಗೇನಾರ ಹೇಳಕ್ ಹೋದ್ರೆ ಯಾಕ ನಾನೇ ಸರಿ ಇಲ್ಲ ಅಂತಾಳು ರವ್ವ, ನಂದೇ ತಪ್ಪು ಎಲ್ಲ, ನಾನೇ ಕೆದಿಕೊಂಡು ಹೋಯ್ತೀನಿ ಅವ್ರ ಮಗನ ಜೊತೆ ಜಗಳಕ್ಕೆ ಅಂತ ಮಾತಾಡ್ತಾಳ ಕಣೇಕ. ಇವಳೊಂದಿಗೆ ಸಾಯವೋ ಕೆಲಸನೇ ಮಾಡಿ ಸಾಯವೇ ನಾವು. ಯಾರೊಂದಿಗೂ ಸಾಯ್ಬೇಡ, ತಲೆ ಕೆಡ್ಸ್ಕೋಬೇಡ, ಪಟಪಟ್ನ ಹಿಟ್ಟು ಮಾಡಿ ಇಟ್ಬಿಟ್ಟು ಮಗ ಬಂಟಿ ನೀರು ಇನ್ನೇನು ಒತ್ತು ಅಲ್ಲೇ ಹನ್ನೆರಡು ಗಂಟೆ ಆಯ್ತಾ ಬತ್ತಾದೆ, ಇಷ್ಟೊತ್ತಾದ್ರೂ ಮಗ ಬಂಟಿ ನೀರು ಇಬ್ಬಾರ್ದೆ. ಅಷ್ಟೇ ಕಲೆ ಯಾಕ ಮಾಡೋದಿವತ್ತ, ದಿನ ಬಡ್ಕೊಂಡ್ ಬಡ್ಕೊಂಡು ಯಾರು ಇವ್ರೊಂದಕ್ಕೆ ಸಾಯರು? ಏನು ಅಡುಗೆ ಮಾಡ್ತಾ ಇದೀ? ಉಪ್ಸಾರು ಮಾಡಿ ಮುದ್ದೆ ಮಾಡ್ತಾ ಇದ್ದೀನಿ ಕಣೇಕ. ತರಕಾರಿ ಬೇರೆ ಮನೇಲಿ ಒಂದೇ ಒಂದು ತರಕಾರಿ ಇಲ್ಲ, ಏನು ಮಾಡೋಣ? ಒತ್ತಾರ್ಲೆ ಹೇಳ್ದೆ ಸೋಮವಾರ ಇವತ್ತು ಸಂತ್ಗೆ ಹೋಗು ಅಂತ, ಸಂತ್ಗೂ ಹೋಗ್ದಂಗೆ ಕೂತವನಲ್ಲಿ. ಅದೇನು ಮಾಡೋಣ ಮಾಡ್ಲಿ ಇವತ್ತು. ಒತ್ ಒತ್ತಾರೆ ಯಾಕೆ ಹಿಂಗೆ ಆಡಿರಿ? ಸೋಮವಾರ ಇವತ್ತು ಸುಮ್ಮನಿರ್ರಿ. ಲೇ ಪದ್ದಿ, ಬಾರ್ಲೆ ಪದ್ದಿ ಇಲ್ಲಿ ಒಂಚೂರು ಮುಂದಕ್ಕೆ. ನೀನು ಹಿಂಗೆ ಬೋದಿಲ್ಲ ನಿನ್ನ ಗಂಡಂಗೆ ಮನೆಯಲ್ಲಿ ಒಂದೇ ಸಮ ಬೈತಾಳಲ್ಲ ಒತ್ತಾರಿಂದ, ಯಾಕ್ಲೆ ಪದ್ದಿ ಹಿಂಗೆ ಬೈದಳು ಇವಳು? ಆ ಇವಳಿಗೆ ಆದಷ್ಟು ಬದುಕು ಮಾಡ್ಲಿ ಬಿಡು ಮನೇಲಿ, ಏನಕ್ಕೆ ಬೋದಳು ಅಂತ ನನ್ನ ಮಗನ್ನ ಇವಳು. ನೋಡ್ಲೆ ಅಕ್ಕ, ನೋಡ್ಲೆ ಹೆಂಗ್ ವಯಸ್ಕೊ ಬತ್ತಾಳ ನೋಡ್ಲೆ ಅಕ್ಕ. ಅವ್ನು ಏನ್ ಮಾಡಿದ್ರೆ ಹಿಂಗೆ ವಯಸ್ಕೊ ಬತ್ತಾಳ ಕಳ್ಳೆ ಅಕ್ಕ, ನೆಟ್ಟಗ್ ಬುದ್ಧಿ ಕಲ್ಸಿದ್ರಲ್ಲ ಅಕ್ಕ ಇವಳು. ನೋಡ್ಲೆ ಪದ್ದಿ, ಏನಾರ ಅತ್ತೆ ಅಂತ ಮರ್ಯಾದೆ ಇದ್ದದೇನೆ ಇವಳಿಗೆ? ಅವಳು ಇವಳು ಅಂತ ಹೆಂಗ್ ಮಾತಾಡ್ತಾಳೆ, ಬಾಯಿ ಎಷ್ಟುದ್ದ ಇದ್ದದೆ ಇವಳಿಗೆ? ಏ ಸುಮ್ನಿರ್ ಜಯಮ್ಮ, ಏ ಸುಮ್ನಿರ್ ಜಾನಕಿ, ಯಾಕೆ ಹಿಂಗ್ ಆಡಿರಿ ಒತ್ತಾರ್ಲೆಯ? ಸುಮ್ನಿರಿ ಅತ್ತಗೆ. ನಾನ್ ಬುದ್ಧಿ ಕಲ್ಸಿರೋ ಗಂಟ ಮಾತಾಡ್ತಾಳಲ್ಲ ಬಡ್ಡಿ ಮಗಳು, ಇವಳಿಗೆ ನೆಟ್ಟಗ್ ಕಲ್ಸಿದಾರೆ ಇವ್ರು ವೈರಪ್ಪ. ಆ ನೆಟ್ಗಿಟ್ನೆ ಬೇಸಕ್ ಬರಲ್ಲ ಇದಕ್ಕೆ. ಯಾರ್ ಬಡ್ಡಿ ಮಗಳು ಅಂತ ಯಾರ್ಗೆ ಹೇಳ್ತಾ ಇದ್ದೀನಿ ನೀನು ಹಂಗಂತ? ಯಾರ ಹಾದಿಲ್ ಹೋಗೋರ್ಗೆ ಹೇಳು ಹಂಗಂತ, ನನ್ಗೆ ಹೇಳಕ್ ಬರ್ಬೇಡ ನೀನು. ನಾನು ಇಟ್ ಬೇಸ್ತಲ್ಲ, ನೀವೇನ್ ಮಣ್ ತಿಂತ ಇದ್ದೀರಾ? ಕರೆಕ್ಟಾಗಿ ಮಾತಾಡೋದು ಸರಿಯಾಗದೆ, ಒತ್ ಒತ್ತರ್ಲೆ ಕೋಪ ತುಸ್ಬೇಡ ನನಗೆ. ನೋಡ್ಲೆ ಪದ್ದಿ, ನೋಡ್ಲೆ ಒಡಿಯೊಳಂಗೆ ಬತ್ತಾಳ ನೋಡ್ಲೆ, ಏನ್ಲೆ ಮಾಡೋಣ ನಾನು? ಏನು ಮಾಡ್ಬೇಡ, ಅವಳು ಕೊಟ್ಟಿದ್ದು ಈಸ್ಕೊಂಡ್ಬಿಟ್ಟು ಸುಮ್ಮನಿರು. ನೀನು ಯಾಕೆ ಅವ್ರ ಗಂಡ ಹೆಂಡ್ರ ಮಧ್ಯದಲ್ಲಿ ಓದಿ? ಗಂಡ ಹೆಂಡ್ರ ಮಧ್ಯೆ ಯಾಕೆ ಓದಿ ಅಂತಿದ್ಯಲ್ಲ, ಒತ್ತಾರಿನ ಸಂತ ಕಂಟ ಹಿಂಗೆ ಬೈತಾಳೆ, ನೋಡ್ಕೊಂಡು ಕೂತ್ಕೊಳ್ಳೋಣ ನಾನು? ಹಾ ಹೇಳವ ನೀನೇ. ಏಯ್ ಏ ಜಾನಕಿ ಬಾ, ಹಿಟ್ಟಾಗಿದ್ರೆ ಒಮ್ಮಂಗೆ ಇಟ್ಕೊಡು, ಹೋಗಿ ಎದ್ದಿ ಪಟ ಪಟ್ನ ಮಗ ಬಂತಿ ನೀರು ಯೋಗು. ಯಾಕೆ ಹಿಂಗಾಡಿರಿ? ಇವಳಿಗೆ ಹಿಟ್ಟು ಬೇರೆ ಕೊಟ್ಟಿ ಹಿಟ್ಟ, ಇಷ್ಟೆಲ್ಲ ಮಾತಾಡ್ತಾಳೆ, ಇವಳಿಗೆ ಹಿಟ್ಟು ಬೇರೆ ಕೊಡು, ಇನ್ನೂ ಒಂದಷ್ಟು ಮಾತಾಡ್ಲಿ ಅಂತ. ಬ್ಯಾಡ ಕಳ್ಳೆ, ಕೆಣುಕ್ತಾ ಇದೀವಿ ಒತ್ತಾರಿಂದ ನೋಡ್ತಾವ್ನಿ, ಕುರಿ ದೊಣ್ಣೆಲೆ ಹಾಕ್ತೀನಿ ಕಳ್ಳೆ ನಿನಗೆ.
ಹೇ ಜಯಮ್ಮ, ಸುಮ್ ಕುತ್ಕೊ ನೀನು. ಯಾಕೆ ಕುರಿ ದೋಣಲ್ಲೂ ಹಾಕ್ಬೇಡ, ಯಾವುದೂ ಹಾಕ್ಬೇಡ. ನೀನೇ ಇರಿಕಿತಿಯಾಗಿ ನೀನೇ ಹೇಳ್ಬೇಕಪ್ಪ, ನೀನೇ ಹಿಂಗಾಡರೇ. ಏ ತಾಯಿ, ಒಂದು ಸತಿ ಹೇಳೋದು ಅದು ಯಾಕೆ ಹಂಗೆ ಆಡ್ತಾ ಇದ್ದೀ ಹೇಳ್ತಾ ಇದ್ರುವೆ? ಹೋಗಿ ಪಟಾಪಟ ಮಗ ಬಂತಿ ನೀರು. ಏ ಅದೇನೋ ಹೇಳ್ತಾ ಹೇಳ್ತಾ ಹಂಗೆ ಆಡ್ತೀರಪ್ಪ ನೀವು. ಏ ಜಯಮ್ಮ, ಇಟ್ಟು ಕೊಡನೆ, ಪಟಾಪಟ್ನು ಒಟ್ಕೊಂಡು ಕೊಡ್ತೀನಿ. ಅವಳ ಮಗ ಬಂತಿ ನೀರು ದುಡ್ಡು ಬರೋದಕ್ಕೆ ಟೈಮ್ ಆಯ್ತದೆ. ಯಾಕೆ ಹಿಂಗೆ ಕೂತಿದ್ಯ ಹತ್ತು ಗಂಟೆ ಆದ್ರೂ? ಕೊಡೆ ತಾಯಿ. ಅಯ್ಯೋ, ಬಿ ಪಿ ಮಾತ್ರೆ ಬೇರೆ ನುಂಗಿದ್ದೀನಿ, ತಲೆ ಸುತ್ತ ಅದೇ, ಕೊಡ ತಾಗಿ. ತಗೋ ಜಯಮ್ಮ, ಊಟ ಮಾಡು. ಬಿಸಿನೀರು ಕುಡ್ತೀಯಾ ತಣ್ಣೀರು ಕುಡ್ತೀಯಾ? ಬಿಸಿನೀರೇ ಕಣ ಕೊಡೆ ತಾಯಿ, ಈಗ ಥಂಡಿಗಾಲ, ತಣ್ಣೀರು ಕುಡಿಯಲ್ಲ ಕಣ, ಬಿಸಿನೀರೇ ಕಣ ಕೊಡು. ಸರಿ, ಬಿಸಿನೀರು ತತ್ತೀನಿ ತಡಿ. ಯವ್ವ, ಏನು ಮಾತು ಕಲ್ತಿದ್ದಾಳೆ ನೋಡು. ಹಾಂ, ನಮ್ಮ ಕಾಲದಲ್ಲಿ ಏನಾರು ನಮ್ಮ ಅತ್ತೆ ಮಾವದಿರ್ಗೆ ಹಿಂಗೆ ಮಾತಾಡಿದ್ರೆ ಅಷ್ಟೇ, ಮೂರು ದಿನ ಮಡಿಕೊಂಡು ಇಟ್ಟಾಗ್ತಿರಲ್ಲ ನಮಗೆ. ಬಿಡು ಬಿಡು ಬಿಡು, ಈ ಮಾತು ನಾವು ಕಲೀಲಿಲ್ಲ. ಇವರಪ್ಪ ಮದುವೆ ಮಾಡ್ಕೋಬೇಕಾದ್ರೆ ನನ್ನ ಮಗಳು ಒಂದೇ ಒಂದು ಇಂದ್ರಿಕ ಮಾತಾಡಲ್ಲ ಅಂತ ಹೇಳಿದ. ನೀವು ಹೇಳ್ದಂಗೆ ಬದುಕು ಮಾಡ್ತದೆ ನನ್ನ ಹೆಣ್ಮಗ ಅಂತ ಹೇಳಿದ. ಹಾಂ, ಎಷ್ಟು ಕಲ್ತಿದ್ದಾಳೆ ನೋಡು ಮಾತಾ ಇವಾಗ. ಹಾಂ, ನಾವೇನಾರ ಮಾತಾಡೋಕ್ಕಾದದ ಇವಾಗ? ನೋಡಿ ಹೆಂಗಾಡಳ ನನ್ನ ಸೊಸೆ ಅಂತ. ನಿಮ್ಮ ಮನೇಲಿ ನಿಮ್ಮ ಸೊಸೆದಿರು ಹಿಂಗೆ ಆಡರೆ? ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.